ಜೋಗ್ ಫಾಲ್ಸ್ ನಾರ್ಮಲ್ ಆಗಿ ಇದು ಸ್ವರ್ಗ ಥರ ಇರುತ್ತೆ. ಇನ್ನು ಲಿಂಗನಮಕ್ಕಿ ಡ್ಯಾಮ್ ಗೇಟ್ ಏನಾದರೂ ಓಪನ್ ಮಾಡಿದ್ರೆ ಅದನ್ನು ನೋಡೋದಕ್ಕೆ ಎರಡು ಕಣ್ಣು ಕೂಡ ಸಾಲಲ್ಲ, ಅಷ್ಟು ಸಖತ್ತಾಗಿರುತ್ತೆ. ಇನ್ನು ಡ್ಯಾಮ್ ಗೇಟ್ ಓಪನ್ ಮಾಡಿದ್ದಾರೆ ಅಂತ ಗೊತ್ತಾಗಿದ್ದ ಕೂಡಲೇ ನಾವು ಹೊರಟಿದ್ದೆ ಜೋಗ್ ಫಾಲ್ಸ್ನ ನೋಡೋದಕ್ಕೆ. ಬೆಂಗಳೂರಿಂದ 3 ಗಂಟೆಗೆ ಟ್ರೈನ್ ಹತ್ತಿದ ನಾವು ತಾಳಗುಪ್ಪ ಎಕ್ಸ್ಪ್ರೆಸ್ಸಲ್ಲಿ ಹೊರಡ್ತೀವಿ. ಹಾಗೆ ತಾಳಗುಪ್ಪ ತಲುಪೋದಕ್ಕೆ 10 ಗಂಟೆ ಆಗುತ್ತೆ. ಹಾಗೆ ತಾಳಗುಪ್ಪ ಏನಿದೆ, ಇದು ಜೋಗ್ ಫಾಲ್ಸಿಂದ ಒಂದು 15ರಿಂದ 20 ಕಿಲೋಮೀಟರಲ್ಲಿ ಇದೆ.
ಸೊ ನಮಸ್ಕಾರ ಎಲ್ರಿಗೂ. ಡಿಸ್ಟರ್ಬೆನ್ಸ್ ಇದೆ ಅಂತ ಅನಿಸುತ್ತೆ. ನಿನ್ನೆ ತಾಳಗುಪ್ಪ ಟ್ರೈನ್ ಹತ್ತಿ ನೈಟ್ ಬಂದ್ವಿ, ಲೈಕ್ 10 ಗಂಟೆ ಅನ್ನೋ ಥರ ಬಂದ್ವಿ. ಆ್ಯಂಡ್ ಬಂದು ಇಲ್ಲೊಂದು ಹೋಮ್ ಸ್ಟೇಲಿ ರೂಮ್ ಬುಕ್ ಮಾಡ್ಕೊಂಡಿದ್ದೀವಿ. ಇವಾಗ ಎತ್ತಿ ಹೋಗಿ ಜೋಗ್ ಫಾಲ್ಸ್ನ ನೋಡಬೇಕು. ಗೇಟ್ ಓಪನ್ ಆಗಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ಯಾ, ಜೋಗ್ ಫಾಲ್ಸ್ ನೋಡೋಕೆ ಹೋಗೋಣ. ನಾಷ್ಟ ಮಾಡ್ಕೊಂಡು ಇಲ್ಲಿಂದ ಬಿಡೋಣ. ಪರವಾಗಿಲ್ಲ, ರೂಟ್ ಒಂದು ಸ್ವಲ್ಪ ಬೇಜಾರು ಅನಿಸ್ತು, ಯಾಕೆಂದರೆ ತುಂಬ ಲಾಂಗ್ ಜರ್ನಿ ಆಗಿರೋದ್ರಿಂದ. ಅದು ಬಿಟ್ಟರೆ ಇನ್ನೆಲ್ಲ ಚೆನ್ನಾಗಿತ್ತು. So far going good, we'll see. ಊಟಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ತುಂಬ ಹೋಟೆಲ್ಗಳಿದೆ. ಊಟಕ್ಕೆಲ್ಲ ಅಷ್ಟೊಂದೇನು ರಿಸ್ಕ್ ಆಗಲ್ಲ. ಆ್ಯಂಡ್ ಲಾಡ್ಜಸ್ ಕೂಡ ತುಂಬ ಇದೆ. ಜೋಗ್ ಫಾಲ್ಸ್ ಅಲ್ವಾ, ಅಷ್ಟೊಂದೇನು ಹುಡ್ಕಾಡೋ ಥರ ಏನಿಲ್ಲ.
ಜಸ್ಟ್ ನಾವು ತಾಳಗುಪ್ಪದಿಂದ ಬಸ್ಸಲ್ಲಿ ಜೋಗ್ ಫಾಲ್ಸಿಗೆ ಬಂದ್ವಿ. ಟಿಕೆಟ್ ಕೂಡ ತೊಗೊಂಡಿದ್ದೀವಿ. ಆಲ್ಮೋಸ್ಟ್ 2 ಅವರಿಂದ ವೆಯ್ಟ್ ಮಾಡ್ತಾನೆ ಇದ್ದೀವಿ. ಇಷ್ಟೇ ವ್ಯೂ ನಮಗೆ ಸಿಗ್ತಾ ಇರೋದು. ಬಟ್ ಯಾ, ಬಂದಿರೋದೇ ಜೋಗ್ ಫಾಲ್ಸ್ಗೆ ಅಂತ ಅಂದಮೇಲೆ ಫಾಗೆಲ್ಲ ಕ್ಲಿಯರ್ ಆಗೋವರೆಗೂ ವೆಯ್ಟ್ ಮಾಡಬೇಕು. ನಾನು ವೆಯ್ಟ್ ಮಾಡ್ತೀನಿ, ಬಟ್ ನೀವು ವೆಯ್ಟ್ ಮಾಡೋ ಅವಶ್ಯಕತೆ ಇಲ್ಲ. ನೀವು ವ್ಯೂನ ನೋಡ್ಕೊಂಬನ್ನಿ.
ಪಾಲ್ ಕಡಲ ಕಡೆವಾಗ ನೀ ಜನಿಸಿದಂತೆ ನಾನಿನ್ನ ಕಂಡೆ ಬಲು ಮೋಹಗೊಂಡೆ. ಪಾಲ್ ಕಡಲ ಕಡೆವಾಗ ನೀ ಜನಿಸಿದಂತೆ ನಾನಿನ್ನ ಕಂಡೆ ಬಲು ಮೋಹಗೊಂಡೆ. ಪ್ರೇಮಾನುರಾಗದಿ ಕೈ ಹಿಡಿಯುವೆ ನಿನ್ನನು ಪಡೆದ ಪರಿಪೂರ್ಣನಾದ ನಾನೇ ಭಾಗ್ಯವಂತ, ನಾನೇ ಭಾಗ್ಯವಂತಿ.
ಆ್ಯಕ್ಚುಯಲ್ ಜೋಗ್ ಫಾಲ್ಸ್ ಏನಿತ್ತು ಅಲ್ಲಿ ಫುಲ್ ಫಾಗ್ ಕವರ್ ಆಗಿತ್ತು, ವ್ಯೂ ಅಷ್ಟು ಸಿಗ್ತಿರ್ಲಿಲ್ಲ. ಬಟ್ ನಾವು ಇನ್ನೊಂದು ವ್ಯೂ ಪಾಯಿಂಟಿಗೆ ಬಂದಿದ್ವಿ. ಇಲ್ಲಿ ನೀವು ನೋಡ್ಬೋದು ಏನು ಸಖತ್ತಾಗಿದೆ ಅಂತ. ವಾಹ್, ಸೂಪರ್ ಆಗಿದೆ. ನೀವು ಬನ್ನಿ, ಚೆನ್ನಾಗಿದೆ. ಈ ಮಂತೆಲ್ಲ ಇದೇ ಥರ ಇರುತ್ತೆ.
ಇವಾಗ ಉಡುಪಿಗೆ ಹೋಗಬೇಕು. ಆ್ಯಕ್ಚುಲಿ ಜೋಗ್ ಫಾಲ್ಸಿಂದ ಮಾವಿನಗುಂಡಿ ಸರ್ಕಲ್ ಅಂತ ಬರುತ್ತೆ. ಅಲ್ಲಿ 1 ಅವರ್ ಉಡುಪಿಗೆ ಹೋಗೋ ಬಸ್ಗಳು ತುಂಬ ಬರುತ್ತೆ. ಸೊ ಅಲ್ಲಿಗೆ ಬಂದಿದ್ವಿ, ಊಟ ಮಾಡಿದ್ವಿ.
ಈ ಹೋಟೆಲಲ್ಲಿ ಊಟ ತಿಂದ್ವಿ, ಚೆನ್ನಾಗಿತ್ತು. ನೀವೇನಾದರೂ ಬಂದರೆ ಟ್ರೈ ಮಾಡಿ. ಸೊ ಇನ್ನೇನಿಲ್ಲ, ಅಲ್ಲಿಂದ ಬೆಂಗಳೂರು ಹೋಗೋದು ಅಷ್ಟೇ. So guys, at present ಹೊನ್ನಾವರದಲ್ಲಿ ಬಂದು ಬೈಕ್ ರೆಂಟಿಗೆ ತೊಗೊಂಡಿದ್ದೀವಿ. ಇಲ್ಲಿ ಹೊನ್ನಾವರ್ ನಿಯರ್ ಬೈ ಯಾವುದಾದ್ರು ಚೆನ್ನಾಗಿರೋ ಪ್ಲೇಸಸ್ ಇದೆ, ಅಲ್ಲಿ ನಾವು ಹೋಗೋಣ ಅಂತ. ಸೊ ಹೊನ್ನಾವರದಲ್ಲಿ ಯಾವುದಾದ್ರು ಪ್ಲೇಸಸ್ ಇದೆ, ಅದನ್ನು ಎಕ್ಸ್ಪ್ಲೋರ್ ಮಾಡೋಣ ಅಂತ. ಸೊ ಬನ್ನಿ ಹೋಗೋಣ. ಒಂದು ಹ್ಯಾಂಗಿಂಗ್ ಬ್ರಿಡ್ಜಿಗೆ ಬಂದಿದ್ದೀವಿ. ಸೊ ತುಂಬ ಚೆನ್ನಾಗಿದೆ ವ್ಯೂ, ನೀವು ನೋಡಿ.
ಹಾಗೆ ಸಮಯ ಕಳೀತಾ ಸಂಜೆ ಆಗ್ತಾ ಬಂತು. ಕರಾವಳಿ ಪ್ರದೇಶಕ್ಕೆ ಬಂದು ಸಮುದ್ರ ನೋಡದೆ ಹೋಗೋಕ್ಕಾಗುತ್ತಾ? ಅದಕ್ಕೆ ಇಕೋ ಬೀಚಲ್ಲಿ ಒಂದು ರೌಂಡ್ ಹಾಕ್ಕೊಂಡು ಇಲ್ಲೇ ಹೊನ್ನಾವರದಲ್ಲಿ ಯಾವುದಾದ್ರೂ ಒಂದು ಸ್ಟೇ ಹುಡುಕಿ ಸ್ಟೇ ಆಗಿ ಬೆಳಗ್ಗೆ ನಾನು ನಿಮಗೆ ಸಿಗ್ತೀನಿ.
ಒಂದಿನಕ್ಕೆ ಅಂತ ಬಂದಿದ್ದು, ಬಟ್ ಇದು ಆಲ್ಮೋಸ್ಟ್ 2 ದಿನ ಆಗಿದೆ. ನಿನ್ನೆ ಜೋಗ್ ಫಾಲ್ಸ್ ಮುಗಿಸ್ಕೊಂಡು ಹೊನ್ನಾವರಕ್ಕೆ ಬಂದ್ವಿ. ಹೊನ್ನಾವರ ಬಂದು ಫುಲ್ ಇಲ್ಲಿ ನಿಯರ್ ಬೈ ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡಿದ್ವಿ. ಸೊ ಹೊನ್ನಾವರದಲ್ಲೇ ಇವಾಗ ಹೋಮ್ ಸ್ಟೇ ಬುಕ್ ಮಾಡಿ ಇದ್ದೀವಿ. ವೀಕ್ ಡೇಸ್ ಆಗಿರೋದ್ರಿಂದ ರೀಸನಬಲ್ ಪ್ರೈಸಲ್ಲಿ ನಮಗೆ ಸಿಕ್ಕಿದೆ. ಆ್ಯಂಡ್ ವ್ಯೂ ನೀವು ನೋಡ್ತಾ ಇರ್ಬೋದು, ನದಿಯಿಂದ ಸಮುದ್ರಕ್ಕೆ ಹೋಗೋದದು. ವ್ಯೂ ಮಾತ್ರ ತುಂಬ ಚೆನ್ನಾಗಿದೆ, ವ್ಯೂನ ತೋರಿಸ್ತೀನಿ. ಆ್ಯಂಡ್ ಯಾ, ಇವಾಗೇನಿಲ್ಲ, ಇಲ್ಲಿಂದ ಉಡುಪಿಗೆ ಹೋಗಿ ಉಡುಪಿಯಿಂದ ಬೆಂಗಳೂರಿಗೆ ಹೋಗೋದು. ಹೋಗೋದೇನು ವಿಡಿಯೋ ಬೇಡ ಅಂತ ಅನಿಸುತ್ತೆ. ಸೊ ನೋಡೋಣ, ಯಾವುದಾದ್ರೂ ಇಂಟ್ರೆಸ್ಟಿಂಗ್ ಕ್ಲಿಪ್ ಸಿಕ್ಕಿದ್ರೆ ಅದನ್ನು ಆ್ಯಡ್ ಮಾಡ್ತೀನಿ. ಏನಾದರೂ ಹೊನ್ನಾವರಕ್ಕೆ ಬರ್ತೀನಿ ಅಂತ ಅಂದರೆ ನೋಡೋಂಥ ಪ್ಲೇಸಸ್ಗಳಿದೆ, ನಿಯರ್ ಬೈ ತುಂಬ ಇದೆ. ಸೊ 1 ಆರ್ 2 ಡೇಸ್ ಆರಾಮಾಗಿ ಇಲ್ಲಿ ಚಿಲ್ ಮಾಡ್ಬೋದು. ಅದಾದಮೇಲೆ ನೆಕ್ಸ್ಟ್ ನಿಯರ್ ಬೈ ಪ್ಲೇಸಸ್ ಏನಿದೆ, ಉಡುಪಿ, ಮಂಗಳೂರು ಆ ಕಡೆ ಹೋಗ್ಬೋದು. ಸೊ ಯಾ, ಆ್ಯಂಡ್ ಇವಾಗ ನಾವು ಉಳ್ಕೊಂಡಿರುವಂತಹ ಸ್ಟೇ ಹೇಗಿದೆ ಅಂತ ನೋಡೋಣ. ಸೊ ಇದು ನಾವು ಉಳ್ಕೊಂಡಿರೋ ಸ್ಟೇ. ಆ್ಯಂಡ್ ಇಲ್ಲಿಂದ ಆಚೆ ನೋಡಿದ್ರೆ ನೀವು ನೋಡ್ಬೋದು, ಅಲ್ಲಿ ನದಿ ಏನಿದೆ ಅದು ಸಮುದ್ರಕ್ಕೆ ಜಾಯಿನ್ ಆಗುತ್ತೆ. ಆ ಪಾಯಿಂಟ್ ಏನೋ ಕಾಣುತ್ತಲ್ಲಿ. ಸೊ ಚೆನ್ನಾಗಿದೆ ಒಂಥರ.
ಅಲ್ಲಿಗೂ ಹೋಗೋಣ, ಒಂದು ಸ್ವಲ್ಪ ಹನೀತಿದೆ. ಸೊ ಮಳೆ ನಿಂತ ಮೇಲೆ ಅಲ್ಲಿ ಹೋಗಿ ನೋಡ್ಕೊಂಬರೋಣ ಹೇಗಿದೆ ಅಂತ. Yeah, so far going good. ಮುಂದೆಗಡೆ ವ್ಯೂ ಮಾತ್ರ ಸಖತ್ತಾಗಿದೆ ನೋಡಿ.
ಈ ಕಡೆ ಕರಾವಳಿ ವೈಬೇ ಹಾಗೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆ್ಯಂಡ್ ಇನ್ನೊಂದು ಮೇಯ್ನ್ ವಿಷಯ ನಾನು ಹೇಳಬೇಕಿತ್ತು, ನೀವೇನಾದರೂ ಈ ಕಡೆ ಬರೋದಾದರೆ ಮೊದಲೇ ಹೊನ್ನಾವರಕ್ಕೆ ಬನ್ನಿ. ಹೊನ್ನಾವರದಲ್ಲಿ ಸ್ಟೇ ಆಗಿ, ಇಲ್ಲಾಂದರೆ ಇಲ್ಲಿ ಬೈಕ್ ಏನಾದರೂ ರೆಂಟ್ ಮಾಡಿಕೊಂಡು ಜೋಗ್ ಫಾಲ್ಸ್ ವಿಸಿಟ್ ಮಾಡಿ, ಮತ್ತೆ ಇಲ್ಲಿ ಬಂದು ಇಲ್ಲಿರೋ ನಿಯರ್ ಪ್ಲೇಸಸ್ ವಿಸಿಟ್ ಮಾಡ್ಕೊಂಡು ಹೋಗಿ. ಸಡನ್ ಪ್ಲ್ಯಾನ್ ಆಗಿದ್ದಕ್ಕೆ ನಾವು ಮೊದಲು ಜೋಗ್ ಫಾಲ್ಸ್ ನೋಡ್ಕೊಂಡು ಆಮೇಲೆ ಇಲ್ಲಿಗೆ ಬರೋ ಥರ ಆಯಿತು. ಆದರೂ ಒಳ್ಳೆ ಎಕ್ಸ್ಪೀರಿಯೆನ್ಸ್, ಒಳ್ಳೆ ಜಾಗ. ಇನ್ನೊಂದು ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಬಾಯ್.